ಅಕ್ಕತ್ಲ ಈಗ ಬಿಲ್ಡಿಂಗ್ ಮುಚ್ಚಿ ಹೋಗತ್ ಮೇಲೆ ಸ್ಲ್ಯಾಬ್ ಆದ್ಮೇಲೆ.
ಹೌದಾ?
ಹೌದು. ಬಟ್ ಏನು ಮಾಡತ್ತೀರಿ? ಎಲ್ಲೇ ಓಡಿ ಹೋಗಿದ್ರಂತೆ cutting. Welcome back to channel ಮುದ್ದು ವೀಕ್ಷಕರ. ಇನ್ಸ್ಟಾಗ್ರಾಮ್ದಾಗ ಹಂಡ್ರೆಡ್ ಕೆ ಫಾಲೋವರ್ಸ್ ಆಗಿ ಬಂದೇವಿ. ಫಾಲೋ ಮಾಡಿಲ್ಲ ಅಂದ್ರೆ ಪಟ ಪಟ ಫಾಲೋ ಮಾಡ್ರಿ ಅಂತ ಹೇಳ್ತಾ ಮಸ್ತ್ ಮಸ್ತ್ ಡೈಲಿ ವ್ಲಾಗ್ಸ್ ಎಂಜಾಯ್ ಮಾಡತ್ತೀರಿ ಅನ್ಕೋತೀನಿ. ಸೊ ಎಂಜಾಯ್ ಮಾಡಕತ್ತಿದ್ರೆ ಕೆಳಗಡೆ ಕಮೆಂಟ್ ಸೆಕ್ಷನ್ನಾಗ ಹೇಳಿ, ಈ ವಿಡಿಯೋಗೊಂದು ಪಟ ಪಟ ಲೈಕ್ ಕೊಟ್ಬಿಡ್ರಿ. ಕುಂತಿರ್ಲಿ ಇಲ್ಲಿ. ಹ್ಞೂ ಮಮ್ಮಿ ಬರೋ ಟೈಮ್ ಆಗಿಲ್ಲೇನು? ಎಷ್ಟಾಗೈತಿ ಈಗ? ಈಗ ಮೂರಾಗೈತಿ. ಇನ್ನೂ ಒಂದು ತಾಸು ಮಮ್ಮಿ ಬರಕ್ಕೆ. ಮಮ್ಮಿ ಬಂದಿಲ್ಲ ಇನ್ನೂ, ಒಂದು ತಾಸು ಬೇಕಿನ್ನು. ಬರೇ ನೋಡ್ರಿ, ಏನೋ ಗೆತ್ತ ಬಜೆ ಕಾರ್ ಬಾರ್ ಮಾಡ್ಕೋತ ಕೂತಾಳ. ಏನಿದು?
ಬೆಟಗೇರಿ ಚಟ್ನಿ.
ಬೆಟಗೇರಿ ಚಟ್ನಿ. ಯಾರವ್ರು ಬೆಟಗೇರಿ ಅವರು?
ಆ್ಯಕ್ಚುಲಿ ನಮ್ಮ ಹಾಸ್ಟೆಲ್ನಾಗ ಪ್ರತಿ ಸಂಡೇ ಆಲ್ಟರ್ನೇಟ್ ದೋಸೆ ಆ್ಯಂಡ್ ಪೂರಿ ಮತ್ತು ಇದು ಕೊಡ್ತಿದ್ರು ಬೆಟಗೇರಿ ಚಟ್ನಿ. ಒಮ್ಮೆ ನೆನಪಾತು.
ನೀವೆಲ್ಲ ಹಿಂಗೆ ಮಾಡ್ಕೊಂಡ್ರೆ ನನ್ನ ಡಯಟ್ ಏನಾಗಬೇಕು?
ಹಾಯ್.
ಎಲ್ಲಿ ಹಿಡಿತೈತೆ ಅದಾಡಕ್ಕೆ ಅಲ್ಲೇ ಕೇಳಿಸ್ಕೊಂಡಿದ್ರೆ ಎಲ್ಲರೂ ಮರ್ತು ಬಿಡ್ರಿ ನಂದಿದೆ. ಬರ್ರಿ ಐಶ್ವರ್ಯನೋ ಯಮ್ಮಿ ಯಮ್ಮಿ ಫುಡ್ ಮಾಡ್ಯಾಳ ಅಂತ ತಿನ್ನೋಣಂತ. ಒಂದೊಂದು ಜಾಬ್ ರನ್ ಆಗತ್ತೆ, ಅದು ರನ್ ಆಗಲಿ. ಒಂದು ಏನೋ ಪರ್ಫಾರ್ಮೆನ್ಸ್ ಟ್ಯೂನಿಂಗ್ ಮಾಡತ್ತೇವೆ, ಅದೇನೋ ವರ್ಕ್ ಆತಂದ್ರೆ ಇವತ್ತು ಕಾಲ್ನಾಗ ಫುಲ್ ಲಾಭ ಆಗ್ತದೆ ನಮ್ದು. ಇದು ಸಾಗು ಪಾಗು ಅದ್ರ ಓ ಸೋಯಾ ಮಂಚೂರಿಯನ್ ಮಾಡ್ಯಾಳ ಐಶ್ವರ್ಯ. ಮಜ್ಜಿಗೆ,
ಕೊತ್ತಂಬರಿ ಹಾಕಿ.
ರೊಟ್ಟಿ, ವೇರ್ is ಪಲ್ಯ. ಇವತ್ತು ನೋಡ್ರಿ ವೆರೈಟಿ ಭಾಳ ಕಾಣತ್ತೆ. ಬದ್ನಿಕಾಯಿ ಪಲ್ಯ ಐತಿ, ಆಮೇಲೆ ಗಜ್ರಿ ಕೋಸಂಬರಿ ಐತಿ, ಉಪ್ಪಿನಕಾಯಿ ಐತಿ, ಆಮೇಲೆ ಸೋಯಾ ಮಂಚೂರಿಯನ್ ಐತಿ, ಆಮೇಲೆ ಏನದು
ಬೆಟಗೇರಿ ಚಟ್ನಿ.
ಬೆಟಗೇರಿ ಚಟ್ನಿ ಐತಿ ಆ್ಯಂಡ್ ಮಜ್ಜಿಗೆ. ವಾಹ್! ಇವತ್ತೊಂದು ಎರಡು ನೂರು ಕ್ಯಾಲ್ರಿ ಎಕ್ಸ್ಟ್ರಾ, ಎರಡು ನೂರು ಮುನ್ನೂರು ತಿನ್ನೋಣಂತ. ಹೆಂಗೋ ನಾಳೆ ಸ್ಟೇಡಿಯಮ್ಗೆ ಹೋಗಿ ದನ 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 ಓಡಿ ಆಮೇಲೆ ಜಿಮ್ಗೆ ಹೋಗೋಣ. ನಮ್ಮ ಕ್ಲೌಡ್ ಫ್ರೇಮ್ ಟೆಕ್ನಾಲಜಿ ವರ್ಕ್ ನಡೆದೈತೆ. ಇಲ್ಲೇ ಸ್ಲ್ಯಾಬ್ ಹಾಕೋರು ಅದಾರ, ಅದಕ್ಕೆ ಅವನ್ನೆಲ್ಲ ಸಾಮಾನು ತಂದಾರ ಅವನು. ನೀವು ಅಂತಿರ್ಬೋದು ಸ್ಲ್ಯಾಬ್ ಎಲ್ಲಣ್ಣ ಅಂತ. It's all secret bro. ಹೇಳ್ತೇವೆಲ್ಲ, ಏನು ಎಲ್ಲ ನಿಮಗೆ ಕತಿ ಎಲ್ಲ ಹೇಳ್ತೇವೆ. ನೋಡಿ ನೋಡ್ತಾ ಸ್ಲ್ಯಾಬಿಗೆ ಬಂತು ನಮ್ದು ಆಫೀಸ್. ಎಲ್ಲ ಹಾಕ್ತಾರೆ ಈಗ. ಮೋಸ್ಟ್ಲಿ ನಾಳೆ ಹಾಕ್ತಾರೆ ಕಾಣ್ತೈತೆ. ಸ್ಲ್ಯಾಬ್ ಬರ್ತೈತೆ.
Very good, very very good. I am excited from cloud for cloud fam.
One eternity later.
ಇಲ್ಲಿಂದ ಬರೋ ಮುಂದೆ ಚಕ್ಲಿ ವಾಸನೆ ಯಾಕೆ ಬರತ್ತಂತ ಅನ್ನಕತ್ರ. ಕೋಡ್ ಬಳೆ ಮಾಡತ್ತಾರ ಇವ್ರು, ಕೌಡ್ ಬಳೆ.
ಹೌದು, ಒಂದು ಸೀನ್ ನೆನಪದನ, ನಾ ಕಡಿಮೆ ರೈಸ್ ಸಾಮಾನು ಕೋಡ್ಬಳೆ ಮಾಡಿದ್ನೆ.
ಸೊಕಾಶ ನೀ ಎಣ್ಣೆಗೆ ಬಿದ್ದಿದ್ದೀರಲ್ಲ.
ಕಾರ್ಪೆಂಟರ್ ಫುಲ್ ಹುಚ್ಚಾಗ್ಬಿಟ್ಟಿದ್ದಾರ.
ಹಾಂ ಹಾಂ, ಅದನ್ನು ಮಾಡತ್ತೀನಿ ಈಗ.
S.
Okay, very good morning ಎಲ್ಲ ಮುದ್ದು ವೀಕ್ಷಕರೇ. ಐಶ್ವರ್ಯ ಅವತ್ತು ನನ್ನ ಶರ್ಟ್ ಹಾಕೊಂಡಾಳ. ಓಂ ನಮಃ ಶಿವಾಯ. ಎಲ್ಲ ಕ್ಲೌಡ್ ಫ್ರೇಮ್ ಕಟ್ಟಾಕತ್ತಾರಲ್ಲ.
ಹೌದಾ?
ಹಾಂ,
ನೀರು ಸೋರಾತದ ನೋಡಿ.
ಆಕತ್ಲ ಈಗ ಬಿಲ್ಡಿಂಗ್ ಮುಚ್ಚೋಕತ್ ಮೇಲೆ ಸ್ಲ್ಯಾಬ್ ಆದ್ಮೇಲೆ.
ಹೌದಾ?
ಹೌದು, ಹುಚ್ಚು
ಹುಚ್ಚ.
ಬಿಸಿ ಬಿಸಿ ಎಲ್ಲ ಆರಿದ ಅವಲಕ್ಕಿ, ಆರಿದ ಉಂಡೆ, ಆರಿದ ಐಶ್ವರ್ಯ ತಿನ್ನೋಣ ಅಂತ. ಫೈನಲಿ ಇನ್ನೊಂದು ವಾರದಾಗ ಸ್ಲ್ಯಾಬ್ ಆಗ್ತೈತೆ ರೀ. ಆ್ಯಂಡ್ ಬರ್ರಿ ನಿಮ್ಗೆ ತೋರಿಸ್ತೇನೆ ವರ್ಕ್ ಹೆಂಗೆ ನಡ್ದತ್ತಂತ ಹೇಳಿ ನೋಡ್ರಿ. Advantage of laundry bag easy ಆಗ್ತೈತಿ ಲೆಕ್ಕ ಹಾಕಕ್ಕನು. ತುಂಬ್ತಾ ಒಗ್ಯಾಕೆ ಹಾಕ್ರಿ, ಮುಗೀತು. ತುಂಬ್ತು ಒಗ್ಯಾಕೆ ಹಾಕ್ರಿ, ತಂದು ಮಡಿಚಿಟ್ರಿ. ಮೈಲ್ಗೆ ಅರ್ವಿ ಇದ್ರ ಹಾಕಿದೆ ಆ್ಯಂಡ್ ವಾಶ್ ಆಗಿದ್ದೆ ಇದನ್ನು ತೊಗೊಂಡು ಹೊಂಟೆ. ಕಂಫರ್ಟೇಬಲ್ ಆಗ್ತದೆ ಲಾಂಡ್ರಿ ಬ್ಯಾಗ್. ಇದು ಕರೆಕ್ಟ್ ಒಂದು ತುಂಬಿದ ಕೂಡಲೇ ಅದರ ಕರೆಕ್ಟ್ ಆಗ್ತೈತೆ ಅದು. ನೋಡ್ರಿ, ಇನ್ನೊಂದು ಎರಡು ದಿವ್ಸಕ್ಕೆ ಪೂರ್ತಿ ಮ್ಯಾಲಿನ ಸ್ಲ್ಯಾಬದು ಕಂಪ್ಲೀಟ್ ಆಗ್ತದೆ. ಫೈನಲಿ ಆಫೀಸ್ನ ಸನ್ರೂಫ್ ಮಾಡ್ತೇವೆ ಅಂತ ತಿಳ್ಕೊಬೇಡ್ರಿ, ಜೋಕ್ ಮಾಡತ್ತೀನಿ ಅಂತ ತೆಗಿತಾರನೆಲ್ಲ. ಬಟ್ ಇನಫ್ ಸಾಕಿಷ್ಟು ಆಫೀಸ್ ಅಂದರೆ enough, big enough to at least get started. ಇವತ್ತು ಆ್ಯಕ್ಚುಲಿ ದೋಸಾ ತಿಂದು ಜಿಮ್ಮಿಗೆ ಹೋಗೋಣ ಅಂತ, because because ನಿನ್ನ ರಾತ್ರಿನೂ ಊಟ ಆಗಿಲ್ಲ, ಎನರ್ಜಿ ಬೇಕಲ್ಲ. ಬಟ್ ಏನು ಮಾಡತ್ತೀರಿ? ಎಲ್ಲೇ ಓಡಿ ಹೋಗಿದ್ರಂತೆ? ಕಟಿಂಗ್ ಮಾಡತ್ತೇನೆ, ಕಟಿಂಗ್ ಮಾಡಿಸ್ಕೊಳತ್ತೀರಿ ಬೇಟ? ಚೂ ಬೇಟ. ಊಟ ಮಾಡಿದೆ, ನಾನು ವರ್ಕೌಟ್ ಮಾಡಿದೆ. ನಮ್ಮ ಟ್ರೈನರ್ ಇವ. ಈಗ ಮಸಾಜ್ ಮಾಡ್ಕೊಳ್ಳೋಣ ಅಂತ. ಫಸ್ಟ್ ಕ್ಲಾಸ್ ಬಾಡಿ ವಾರದಾಗ ಒಂದ್ಸಲ ಮಾಡಿಸ್ಕೋತೇನೆ. ಫ್ರೀ ಕೊಡ್ಬೇಕಪ್ಪ ಇದನ್ನೆಲ್ಲ. ಇಷ್ಟು ರೊಕ್ಕ ತಗೋತೀರಿ.
ಒಂದ್ಸಲ ಕಂಪ್ಲೀಟ್ ಹಿಂಗೆ ಬಾಡಿ ಕೇರ್ ತೊಗೋತೆ ನಾನು. ಸೊ ವರ್ಕೌಟ್ ಆತು, ಮಸಾಜ್ ಆತು, ಎಲ್ಲ ಆತು. ಮನೆಗೆ ಹೋಗಿ ಒಂದು ಏನ್ರ ಒಂದು ಎಂಜಾಯ್ ಅಂದ್ರೆ ಮನಸ್ಸಿಗೆ ಖುಷಿ ಆಗುವಂಥ ಒಂದು ಫುಡ್ಡು ಅಟ್ಲೀಸ್ಟ್ ವಾರದಾಗ ಒಂದು ಸಲ ಮಾಡ್ತೀನಿ. ಸೊ that ಈಗ ನೋಡ್ರಿ, ಲೈಫ್ನಾಗ ಇಷ್ಟು ಹಾರ್ಡ್ ವರ್ಕ್ ಮಾಡ್ತೇವೆ ನಾವು, ಇಷ್ಟು ನಮ್ಮ ಬಾಡಿಗೆ ರಿವಾರ್ಡ್ ಕೊಡಲಿಲ್ಲ ಅಂತಂದ್ರೆ ಹೌದಿಲ್ಲ ರೀ? ನಿಮಗೆಲ್ಲ ಗೊತ್ತೈತಿ, ನಾ ಅಂತೂ almost Monday to Sunday full on busy ಇರ್ತೀನಿ ಅಷ್ಟೇ. ಯಾವಾಗಾರ ವಾರದಾಗ ಒಂದು ಸಲ complete reset of mind, body ಎಲ್ಲ ಆಯ್ತಂತಂದ್ರೆ ಮತ್ತು ನೆಕ್ಸ್ಟ್ ಒನ್ ವೀಕ್ ಪುಷ್ ಮಾಡೋಕೆ ಮಜಾ ಬರ್ತದೆ. ಇದು ಸೈರನ್ ಬಂದ್ ಮಾಡ್ಯಾರ, ಇಲ್ಲಂದ್ರೆ ಕ್ವೈ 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 ಅಂತ ಹಂಗೆ ಅದು ಯಾರೋ ಬಂದ್ರೆ. ಲಿಲಿ ಬೇಡ, ಊಟ ಟೈಮ್ ಆಗೈತಿ. ಸೊ ನಮ್ಮ ಊಟ
ಹತ್ತಕ್ಕೆ ಹೋಗ್ತದೆ, ಒಂಬತ್ತಕ್ಕೆ ಹೋಗ್ತದೆ, ಎರಡು ಗಂಟೆಗೆ ಬರ್ತದೆ. ಏನಾದಂಗ ಆತದ?
ವರ್ಕೌಟ್ ಅಂತಾರೆ ಅದಕ್ಕೆ.
ಏನ್ ವರ್ಕೌಟ?
ವರ್ಕೌಟ್.
ಒಟ್ಟ ಮನಾಗಿರಂಗಿಲ್ಲ. ಬ- ಅರ್ಧ ದಿನ ವರ್ಕೌಟ್, ಅರ್ಧ ದಿನ office.
Lily workout body, Lily body. ನೀ ಎಲ್ಲಿ ಹೋಗಿದ್ದಿ ಲಿಲಿ? ಎಲ್ಲೋ ಹೋಗಿದ್ದಂತಲ್ಲ ಮನೆ ಬಿಟ್ಟು. ಹೊಟ್ಟೆ ಹಂಗೈತೆ, ಆರಾಮಿದ್ದೆ? ಏನೋ ಆಗತ್ತ.
ಸರಿ ಇಲ್ಲಿ ಕೆಬ್ರ ಬೇಡ.
ಕೆಬ್ರಾಕ್ ನಾನು ಇಲ್ಲೇನ?
ಹೊಟ್ಟೆ ನೋವು ಯಾಕೋ ಗೊತ್ತಿಲ್ಲ. ಡಾಕ್ಟರ್ ಹತ್ರ ಹೋಗ್ಲನ, ವೇಟ್ ಮಾಡ್ಲನ?
ಫೋನ್ ಹಚ್, ಡಾಕ್ಟರ್ ಕೇಳಬೇಕಾರೆ.
ಆ
ನಾನು ಈಗ ಜಿಮ್ಮಿಂದ ಬಂದೆ, ಈಗ ಹತ್ತು ನಿಮಿಷ ಆತು ಬಂದು.
ಹೌದಾ? Wow, so good, so good. ಅಪ್ಪ, ಸಾಕಷ್ಟು ಪ್ರೀತಿ ಮಾಡ್ಬೇಡ, ಕೈ ಕಡಿತಿ ಪ್ರೀತಿ ಅಂದ್ರೆ. ಬೇಡವಾ, ನಡಿ ನಡಿ ನಡಿ.
ಲಿಲಿ ಎಲ್ಲೋ ಹೋಗಿತ್ತು ಮುಂದೆ ಮುಂಜಾನೆ ಮನೆ ಬಿಟ್ಟು.
ಎಲ್ಲಿ ಹೋಗಿದ್ದಿಲ್ಲಿ ಮನೆ ಬಿಟ್ಟ? ಆ ದೊಡ್ಡ ನೀನು ಅಷ್ಟು ದೊಡ್ಡವರಾದ್ರವ್ವ ನೀವು, ಅಷ್ಟು ದೊಡ್ಡವರಾಗಿ ಅಲ್ಲಿ ಮುಸಲಿಲ್ಲ.
ಬಿರಿಯಾನಿ ಬಂದ ನೋಡೋದು ನಾವು.
ಅಲ್ಲಿ ಹೋಗಿದ್ರಿ ಇಲ್ಲಿ ಬಿಟ್ಟು.
ತಿಂತೀಯನ? Chicken biryani, veg biryani,
ಛೀ,
veg veg
wow,
ಬೇಕಾ?
ಬೇಡ
ಯಾಕೆ ಪನ್ನೀರ್ ಲೈಕ್ ಆಗಂಗಿಲ್ಲ ಅಂತ ನಿಂಗೆ ವೆಜ್ ತರ್ಸೀನಿ.
ಬೇಡ ಕಂದ, ನಮ್ಮ ಹುಲಿ ಖುಷಿ ಅಂದ್ರೆ ನಮ್ಮ ಹುಲಿ ಖುಷಿ.
ಲೈಕ್ ಆಕತ್ತಂದ್ರೆ ಮಸ್ತ್ ಐತೆ ಬಿರಿಯಾನಿ ಇದು ನೋಡಕ್ಕೆ, ಟೇಸ್ಟು ಚಲೋ ಐತಿ. ಆ್ಯಂಡ್ ಪ್ಲಸ್ ಇದು ರಟ್ಟಿನ ಡಬ್ಬ ಕೊಡ್ತಾರೆ, ಬಟ್ ಈ ರಟ್ಟಿಗೂ ಪ್ಲಾಸ್ಟಿಕ್ ಕಣ್ಣಂಗೆ ಕಾಣತ್ತರಿ, ಏನು ಗೊತ್ತಾ ಹಂಗೆ ನನಗಂತೂ ಏನು ಕಾಲದಾಗ. ರೈಟ್, ಮಸ್ತ್ ಉಂಡಿ ತಿನ್ನೋಣ ಅಂತ ಈಗ ಬಾ ಅರ್ಧ. ಹ್ಞೂ ಆ್ಯಕ್ಚುಲಿ ನಮ್ಮ ಮನ್ಯಾಗ ಇಲ್ಲಿ ಬೆಳಗಾವ್ನಾಗ ಭೂಕಂಪ ಆಗತ್ತೆ ರೀ. ನಮ್ಮ ಮನ್ಯಾಗ ಅಷ್ಟೇ ಆಗತ್ತೆ, ಯಾಕಂದ್ರೆ ಮ್ಯಾ ಮ್ಯಾಲೆ ನಮ್ಮ ಕ್ಲೌಡ್ ಫ್ರೇಮ್ ಆಫೀಸ್ ಐತ್ಲ, ಅದನ್ನ ಜಾಯಿನ್ ಮಾಡಕ್ಕೆ ಬಡ್ಯಾತಾರೆಲ್ಲ.
ಮ್ಯಾಲೆ ಕರ್ಕೊಂಡೋಗಿ ತೋರಿಸ್ತೇನೆ ನಿಮಗೆ. ಹಿಂದಿ ಹಚ್ಕೊಳ್ಳೋದಿತ್ತು ರೀ. ಹಿಂಗಾಗಿ ಇವೆಲ್ಲ ನಮ್ಮ ಹಳೆ ಸಾಮಾನುಗಳು. ಈ ರೂಮ್ ಯಾರೂ ಯೂಸ ಮಾಡೋದಿಲ್ಲ. ಮೆಹಂದಿ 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 ಅಂದ್ರೆ ಅದನ್ನ ಬೌಲ್ ಹುಡ್ಕಾತೇನೆ ಕಲ್ಸಾಕ. ಮೆಹಂದೇಶ್ವರ್ ಹೆಂಗೆ ಹಚ್ಚೇಶ್ವರ್ ಇದನ್ನ ತಂದಿದ್ವಿ ಮಷೀನ್ ವೇಸ್ಟ್ ನೋಡಪ್ಪ ಇದು. ಅವು ಹಿಂಗೆ ಏರ್ ಫ್ರೈಯರ್ನಂಗೆ ಯೂಸ್ ಆಕತ್ತದ. ಅದ್ರ ಬದ್ಲಿ ಓವನ್ ಇತ್ತ ಮನ್ಯಾಗ ಅದನ್ನಾಗ ಮಾಡ್ಕೋಬೋದು. ಸೊ ಇದ್ರದ್ದು ಯಾರು ನೀವು ಫೇಸ್ಬುಕ್ನಾಗ ಅಲ್ಲಿ ಇಲ್ಲಿ ವೀಡಿಯೋ ನೋಡಿರ್ತೀರಿ, ಒಟ್ಟ ತೊಗೋಬಾರ್ರಿ, ಅಟ್ರ ವೇಸ್ಟ್, ಏನೂ ಯೂಸ್ ಇಲ್ಲ ಅದು. ಹಾಂ, ಇನ್ನು ಈ ಜ್ಯೂಸ್ ಮ್ಯಾನ್ಯುವಲ್ ಜ್ಯೂಸರ್ ಇದು ಇಂಥವು ಇವು ಚಲೋ ಬರ್ತಾವೆ. ಇಲ್ಲಿ ನೋಡೋಣ, ಇಲ್ಲರ ಏನಾರ ಬೌಲ್ ಸಿಗ್ತಾವನ? ಅದಾವೆಲ್ಲ ಸ್ಟೀಲಿನೂ ಅದಾವಲ್ಲ, ವೇಸ್ಟ್ ಪ್ಲಾಸ್ಟಿಕ್ದು ಯಾವೂ ಇಲ್ಲ. ಐತಿ, ಬಟ್ ಭಾಳ ಪ್ಲಾಸ್ಟಿಕ್ ಐತದ. ಮಾಡಕ್ಕೆ ಚಾಲೂ ಮಾಡ್ಯಾರ ನೋಡ್ರಿ ಇದನ್ನು. ಇನ್ನು ಇಲ್ಲಿ ಮ್ಯಾಲಿನ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗ್ತದೆ. ಮುಗೀತು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮೋಸ್ಟ್ಲಿ ಒಡೆಯುವ ಕಾರ್ಯಕ್ರಮ ಮುಗಿಯುತ್ತೆ. ಹ್ಞೂ, ದೊಡ್ಡದತ್ತಲ್ಲ, ಭಾಳ ದೊಡ್ಡದತ್ತ, ಹೆವಿ ದೊಡ್ಡದಾಕತ್ತಿ. Very nice.
A few moments later.
ಕರ್ಕೊಂಡು ಬಂದಿದ್ದೆ ಇಲ್ಲಿ ಗಾರ್ಡನ್ದಾಗ. ಏನು ಬೇಜಾರಾಕತ್ತಂದ್ರೆ ಈ ಅವಕಾಡೋ ಗಿಡನ ಕೊಂದ ಬಿಟ್ಟವ್ರು ಎಲ್ಲ ಗಿಡ ಎಲ್ಲರೂ ಕೂಡಿ. ಎಷ್ಟು ದಿನ ಆಮೇಲೆ ಸೆಲ್ಫ್ ಶಾಪಿಂಗ್ ಹೊಂಟೇನಿ ರೀ. ಹಾಂ, ಫಂಕ್ಷನಿಗೆ ಹೋಗಿದ್ದೆ, ಬಟ್ ಅವನ್ನ ಡೆಲ್ಲಿ ಎಲ್ಲಿ ಹಾಕೊಳಕ್ಕೆ ಬರಂಗಿಲ್ಲ.
ಯಪ್ಪಾ, ಲಿಟ್ರಲಿ ಆತ ನಾವು ಪ್ಯಾರೆಟ್ ಪಂಜರದಿಂದ ಆಚೆ ಬಂದಂಗ ಆತದ. ಅಂದ್ರೆ ಪ್ರೆಗ್ನೆಂಟ್ ವುಮೆನ್ ಎಲ್ಲಿ ಟ್ರಾವೆಲ್ ಮಾಡ್ಬಾರ್ದಲ್ಲ. ಅಷ್ಟು ದಿವ್ಸ ಆದ್ಮೇಲೆ ಟ್ರಾವೆಲ್ ಮಾಡತ್ತೀನಿ ನಾನು. ಭೂಕಂಪ.
ನಾ ಅಂತ ಎಕ್ಸೈಟೆಡ್ ಆಗೇನಿ. ಜುಡಿಯೋ ಕಡೆ ಪಾರ್ಕಿಂಗ್ ಇರಲಿಲ್ಲ. ಐಡಿಯಾ ಏನು ಮಾಡಿದೆ ಅಂದ್ರೆ ನಮ್ಮ ಜಿಮ್ದಾಗ ಬಂದು ಹಚ್ಚೇನಿ. ಇಲ್ಲಿ ಶಾಪಿಂಗ್ ಮಾಡ್ಕೊಂಡು ಒಂದು ತಾಸ್ನಾಗ ಪಟ ಪಟ ಮಸ್ತ್ ನಾಲ್ಕೈದು ಡ್ರೆಸ್ ತೊಗೊಳೋಣಂತ. ಆಕ್ಸಿಡೆಂಟ್ಲಿ ಇಬ್ಬರು ಇವತ್ತು ಎಲ್ಲರೂ ಹಾಕೊಂಡೇವಿ. ನಾ ಯಾಕೋ ದಪ್ಪ ಯಾಕೋ ದಪ್ಪ ಕಾಣತ್ತ ಇವತ್ತು.
ಎಲ್ಲೋ ಎಲ್ಲೋ ಯಾಕಂದ್ರೆ ಮಧ್ಯಾಹ್ನ ಬಿರಿಯಾನಿ ಹೊಡೆದ್ ಬಿಟ್ಟಾರ್ರಿ ಅವ್ರು.
ಓ, ಯಾವ್ದು ತೊಗೊಳ್ಳೆ? ಒಂದು ನಾಲ್ಕೈದರ ತೊಗೋತೇನೆ, ಭಾಳ ದಿನ ಆತ. ಇದು ಇದು ಐತೆ ನೋಡ್ರಿ ನನ್ನ ಕಡೆ, ಪ್ಯೂರ್ ವೈಟ್ ಐತೆ ಅನ್ನತ್ರಿ. ಜರ್ಮನಿನ ಹಾಕೊಂಡಿದ್ನಲ್ಲ, ಇಲ್ಲಿ ಮಸ್ತ್ ಕಾಣತ್ತದ. ಎಕ್ಸೆಲ್ ಇದ್ರೆ ಭಾರಿ ಆಗಿಬಿಡ್ತಿತ್ತು. ಇದು ಲಾರ್ಜ್ ಐತಿ, ಸ್ವಲ್ಪ ಬೈಸೆಪ್ಸ್ ಭಾಳ ದೊಡ್ಡ ಹೋಗ್ಯಾವ. ನಿಮ್ಮ ಅಣ್ಣನ ಗದ್ಲ ಫಿಟ್ ಆಗೈತ್ರಿ. ಬಟ್ ನನಗೇನು ಅನ್ನೋದಂದ್ರೆ ಈಗ ನಾ ಹೆಂಗೂ ಈಗ ನಾನು ನನ್ನ ಬಾಡಿ ಹಿಂಗೆ ಹಾಕೋತ ಹೋಗೋದು ಈಗ day by day. So I think should not be a big deal. ಸ್ವಲ್ಪ ಹೊಟ್ಟೆ ನಡೀತು ಕಂಡ್ರೆ, ಯಾಕಂದ್ರೆ ಹೊಕ್ಕತ್ತಿ ಈಗ ಇನ್ನೊಂದು ಸ್ವಲ್ಪ ಜ್ಯೂಸ್ ತಗತ್ತ.
ಹಾಂ ಕೊಡ್ರಿ. ನೋಡ್ರಿ ಮಾಡ, ಎಷ್ಟು ತೊಗೊಂಡಿವಿ ಡ್ರೆಸ್?
ಹೆವಿಪ, ಇವತ್ತು ಒಂದು ತಾಸು ಶಾಪಿಂಗ್ ಮಾಡ್ಯಾರಿ ಅವ್ರು.
ಇದು ಪ್ರೆಗ್ನೆಂಟ್ ಇಟ್ಕೊಂಡು
ಹಾ.
ಎಷ್ಟೈತೆ ಬಿಡ್ರಿ ಬೆಳಗಾವಿ ಜುಡಿಯೋ. ಆಯ್ತು ನಮ್ಮ ಶಾಪಿಂಗ್, ಇನ್ನೊಂದು ನಾಲ್ಕು ತಿಂಗಳು ಚಿಂತಿಲ್ಲ. ಅದು ಪಾರ್ಕಿಂಗ್ ಟೆನ್ಷನ್ ಆಗಲಿಲ್ಲ. ಐಶ್ವರ್ಯ ಪ್ರೆಗ್ನೆಂಟ್ ಇರೋದ್ರಿಂದ. ಓ ಅಲಾಯ್ ವೀಲ್ಸ್ ಮಸ್ತ್ ನೋಡಿ, ಹಾಕ್ಸೋಣ ನಮ್ಮ ಗಾಡಿಗೆ. ರೈಟ್, ಸೊ ಫೈನಲಿ ಭಾಳ ದಿನ ಆದ್ಮೇಲೆ ಶಾಪಿಂಗ್ ಮಾಡಿದ್ವಿ. ಆ್ಯಂಡ್ ರೊಕ್ಕನೂ ಭಾಳ ಆಗಲಿಲ್ಲ, ವಿಚಿತ್ರ. ಫೋನಾಗ ಒಂದೊಂದು ಕಡೆ ಹೋಗಿರ್ತಾನೆ, ಎರಡು ಶರ್ಟ್ ತೊಗೊಂಡು ಎಷ್ಟು ಹಾಕೋದಷ್ಟು. ಇಲ್ಲಿ ಐದಾರು ಶರ್ಟ್ ಬಂದವನ ಅಷ್ಟಾಗ.
ನೀ ಇಷ್ಟೆಲ್ಲ ಶರ್ಟ್ ತಗೊಂಡು ಐದಾರು ಸಾವಿರ ಆಗ್ತದೆ ಅಂತ ತಿಳ್ಕೊಂಡಿದ್ದೆ.
ನಾ ಐದಾರು ಸಾವಿರ ಹಾಕತ್ತಂತ ತಿಳ್ಕೊಂಡಿದ್ದೆ.
ಬಟ್ ಇದ ಸೇಮ್ ಥಿಂಗ್ ಬಲ್ಕ್ನಾಗ ಬೇಬಿ ಶಾಪಿಂಗ್ ಫಸ್ಟ್ ಕ್ರೈ ಹಂಗೆ ಹಿಂಗೆ ಹೋದ್ವಿ ಅಂತಂದ್ರೆ ಆರಾಮ್ಸೆ ಒಂದು ಐದಾರು ಸಾವಿರ ರೂಪಾಯಿ ಆಗ್ಬಿಡ್ತದೆ.
ಐದಾರು ಸಾವಿರ ನಿಮ್ಮ ಮನೆ ತರಿಸಿದ ಎಷ್ಟು ಇರ್ತದೆ?
ನಾಲ್ಕೂವರೆ ಸಾವಿರ.
ಮತ್ತು ನೋಡ್ರಿ, ನಮ್ಕಿಂತ ಜಾಸ್ತಿ ಇಲ್ಲಿ ಇಲ್ಲಿದಿತ್ತೀಗ, ಇಲ್ಲಿ ಇಲ್ಲಿದ್ಬಿಟ್ಟು ಬೇಬಿದೀಗ ಕಂಟೆ ಹೆಲ್ಪೇ.
ಸ್ವಿಚ್ ಹೊಡಿಗ್ ಮತ್ತೆ.
ಮತ್ತೆ ಸ್ವಿಚ್ ಹೊಡಿಬೇಕು, ರೊಕ್ಕ ಕಡಿಮೆ ಬಿಡಾಕತ್ತು. ಇದಾತ್ ಬರೇ ಮಾತಾಡ್ಸಿ ನಾನು.
ನೀವು
ನನಗೆ ಗೊತ್ತೇ ಇಲ್ಲ ಅವ್ರಿಗೆ ಸೆವೆಂಟಿ ಇಯರ್ಸ್ ಅಂತ. ಈಗ
ಓ ಮೈ ಗುಡ್ನೆಸ್, ಎಷ್ಟು ಹೆಲ್ತ್.
ಏನು ಹೇಳಾಕತ್ತಿ, ಸೆವೆಂಟಿ ಇಯರ್ಸ್ ಶಾಕ್ ಆದ.
ಅವ್ವ ಪಾಪ, ಇಲ್ಲಿ ಖುಷಿ ನೀವು ಒಬ್ನ ಆಗ್ಯವ ಮನ್ಯಾಗ, ಅಲ್ಲಿ ಹೋಗ್ಯಾರವ ಎಲ್ಲರೂ ಬಿಟ್ಟು.
ಪಪ್ಪ ಎಲ್ಲದಾರ್ರಿ?
ಭಾಳ ದಿನ ಆದ್ಮೇಲೆ ಮಸ್ತ್ ಶಾಪಿಂಗ್ ಮಾಡಿದೆ. I am so happy.
hmm Hmm
Double ಎಕ್ಸೆಲಿಂದ ಎಕ್ಸೆಲಿಗೆ ಬಂದೇನೆ. ಎಕ್ಸೆಲ್ ಅಗ್ದಿ ಪರ್ಫೆಕ್ಟ್ ಕುಂಡ್ರತಾವ ಈಗ.
Wow, matter of celebration.
ಹೌದು, ಮತ್ತ ಲಿಟ್ರಲಿ ಒಂದು ಸೈಜ್ ಕಡಿಮೆ ಆಗೈತಂದ್ರೆ
So nice,
ಅದು ಮತ್ತೆ ಬರೋದಷ್ಟೇ ಅಲ್ಲ, ಮತ್ತೆ ಅಗ್ದಿ ಚಂದ ಕಾಣತ್ತಾವ ಹಾಕೊಂಡ್ಮೇಲೆ.
so nice.
All right, ಹೊಸ ಡ್ರೆಸ್ ಹಾಕೊಂಡು ಮಸ್ತ್ ರೆಡಿ ಆಗಿ ನಡ್ರುವ.
ಮಸ್ತ್.
ಕಲರ್ ಕಲರ್ which colour. ಇಲ್ಲಿ ಆ್ಯಕ್ಚುಲಿ ಭಾಳ ಕತ್ಲಾಗೈತೆ, ಬಟ್ ಪರವಾಗಿಲ್ಲ ಬರ್ರಿ. ಲಿಟ್ರಲಿ ಟೂ ಇಯರ್ಸ್ ಆದ್ಮೇಲೆ ಈ ಬಾಡಿ ಬರ್ಡೇದವಾಗ ಬಂದೇವಿ. ನೀವು ಎರಡು ವರ್ಷದಿಂದ ನಮ್ಮ ವ್ಲಾಗ್ನ ನೋಡಿರ್ತೀರಿ. ನಾನು, ಐಶ್ವರ್ಯ, ಮಮ್ಮಿ ಮೂರೇ ಜನ ಬಂದಿದ್ವಿ. ಇಲ್ಲಿ ಶೇವ್ ಬಾಜಿ ತಂದೂರ್ ರೊಟ್ಟಿ ಮಜಾ ಮಜಾ. ನಮ್ಗೆ ಇಲ್ಲಿ ಹೋಗಾಕ ಮಜಾ, ಬಟ್ ಪಪ್ಪ ಇಲ್ಲಿ ಬೇಡ, ಅಲ್ಲೇ ಫ್ಯಾಮ್ಲಿದಕ್ಕೆ ಹೋಗೋಣ ಅನ್ನತ್ತಾರ. ಫ್ಯಾಮ್ಲಿಗಂತ ಮಾಡ್ಯಾರ, ಬಟ್ ನನಗೆ ಇದ ಮಜಾ ಅನಿಸುತ್ತೆ. ಊಟ ಮಾಡೋಣ ಅಂತ. ಯಾಮಿ ಕ್ರಾಮಿ ಡುಮಿ.
ಹಾ,
ನಾವು ಯಾವಾಗಿದ್ರು ದೇಸಿ ಮಂದಿ, ದೇಸಿ ಮಂದಿ ಕಾಂಕ್ರೀಟ್ದಾಗ ಹೋಗಿ ಕೊಂಡ್ರಂದ್ರೆ ಹೆಂಗೆ ಆಗ್ತತಿ? ಹೌದಿಲ್ಲ ಐಶ್ವರ್ಯ? ಹಾಂ, ತಿರ್ಬೇಡ, ನಾಲ್ಕು ನಾಲ್ಕು ರೊಟ್ಟಿ ಹೊಡಿಯೋಣ ಅಂತ ಅನ್ನಂಗಿಲ್ಲ, ಒಂದೇ ರೊಟ್ಟಿ ಹೊಡ್ತಂತತಿ ಇಲ್ಲಿ.
ನಾನು ಒಂದು
ಗ್ರೇವಿ ಸೇಮ್ ही है क्या दोनों का? हाँ.
ನಮ್ಮ ಸೈಜ್ ಪ್ರಕಾರ ರೊಟ್ಟೇಶ್ವರ್ ತಿನ್ನೇಶ್ವರ್. ಎಷ್ಟಾಗಿರ್ಬೋದು?
ಸರಿ.
ಎಷ್ಟಾಗಿರ್ಬೋದು ಮೇ?
ನಾಲ್ಕುನೂರು ನೂರು, ನಾಲ್ಕುನೂರ ಎಪ್ಪತ್ತು, ಎಂಬತ್ತು.
ಎಷ್ಟು? ಒಂದ ಹೇಳ್ಬೇಕ, ಲಘು ಹೇಳ್ರಿ.
Four ninety.
ಎಷ್ಟಾಗಿರ್ಬೋದು?
ಐದ್ನೂರು.
ಎಷ್ಟಾಗಿರ್ಬೋದು?
Four ninety.
And the price goes to papa. ತೆಗೆದು ನೋಡ್ರಿ.
Four ninety.
All right ಸ್ನೇಹಿತರೆ, ಹಿಂಗಿತ್ತು ಇವತ್ತಿನ ನಮ್ಮ ವ್ಲಾಗ್. ಬರೀ ಲಕ್ಕಿ ಕಮೆಂಟ್ಸ್ ನೋಡುವಂಥ ನಮ್ಮ ಸಹನಾ ಅವರಂತಾರೆ, ಐಶು ಅಕ್ಕ ಪ್ರೆಗ್ನೆನ್ಸಿಯಲ್ಲೂ ಆಫೀಸ್ ವರ್ಕ್ ಮಾಡ್ತಾಯಿದ್ರ ಅಂತ. ಎಸ್, ಆಫೀಸ್ ಆಲ್ಮೋಸ್ಟ್ ಡೆಲಿವರಿಗಿಂತ ಒನ್ ವೀಕ್ ಮಟನೂ ಆಫೀಸ್ ವರ್ಕ್ ಮಾಡ್ಯಾಳ, ವರ್ಕ್ ಫ್ರಮ್ ಹೋಮ್ ಇತ್ತಲ್ಲ. ಆ್ಯಂಡ್ ಬರೀ ಇನ್ನೊಂದು ಲಕ್ಕಿ ಕಮೆಂಟ್ ನೋಡು. ನೀವು ಆಫೀಸ್ ವರ್ಕಿಗೆ ಬಿ ಟೆಕ್ ಕಂಪ್ಯೂಟರ್ ಆದವ್ರನ್ನ ಜಾಬ್ಗೆ ಹೈಯರ್ ಮಾಡ್ತಾ ರಿಪ್ಲೈ ಮಾಡಿ. ಆ್ಯಕ್ಚುಲಿ ಹೈಯರ್ ಮಾಡ್ತಾ ಇದ್ವಿ, ಬಟ್ ಬಟ್ ಇವಾಗ ಫುಲ್ ಇದೆ ರೀ. ಬಟ್ ನಾವು ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದೀವಿ ಕ್ಲೌಡ್ ಫ್ರೇಮ್ ಸ್ಕಿಲ್ಸ್ ವತಿಯಿಂದ. ಸೊ ಇವಾಗ ಏನಪ್ಪ ಅಂತಂದ್ರೆ, ಈಗ ಒಂದು ನಾವೊಂದು ಫ್ರೀ ಟೆಸ್ಟ್ ಇಡಾಕತ್ತೀವಿ. ಸೊ ಆ ಟೆಸ್ಟ್ನಾಗ ಟಾಪ್ ಮಾಡಿದವ್ರಿಗೆ ಫಾರ್ಟಿ ತೌಸಂಡ್ ವರ್ತ್ ಸ್ಕಾಲರ್ಶಿಪ್ ಕೊಡತ್ತೀವಿ. ಕೆಳಗಡೆ ಲಿಂಕು ಕೊಟ್ಟಿರ್ತೀನಿ. ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಿ, B E, B Tech, B C M C A, ನೀವು ಕೂಡ ಫಿಲ್ ಮಾಡ್ಬೋದು. ಥರ್ಟಿ ಹತ್ತಕ್ಕೆ ಅದರ ರಿಸಲ್ಟ್ ಅನೌನ್ಸ್ ಮಾಡತ್ತೀವಿ.